ಏನ್ ಹೇಳ್ತಾರಪ್ಪ ಮಾತಾ?
ಮರವಿದ್ದು ಫಲವೇನು ನೆರಳಿಲ್ಲ ದನಕ.
ದನಕ ದನಕ.
ಮರವಿದ್ದು ಫಲವೇನು ನೆರಳಿಲ್ಲ ದನಕ, ಹಸು ಇದ್ದು ಫಲವೇನು ಹಯನವಿಲ್ಲ ದನಕ.
ದನಕ.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ, ನಾನು ಇದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲ ದನಕ, ನಿಮ್ಮ ಭಕ್ತಿ ಇಲ್ಲ ದನಕ. ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿ
12ನೇ ಶತಮಾನದೊಳಗ ಅಕ್ಕ ಮಾಡಿ ಮಾತನ್ನು ಹೇಳಿದ್ರಿಪ್ಪ.
ಇದೇ ಮಾತು ಯಾಕೆ ಹೇಳಿದ್ರಿ?
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ?
ಯಾಕ್ರಿ?
ಮರ ಅಂದ್ರ ಗಿಡ.
ಗಿಡ ಗಿಡ.
ಗಿಡ ನೋಡಕ್ ಬಹಳ ದೊಡ್ಡದದ.
ಹೌದು, ಕೈಯಾಗರೆ ಬಡ್ಡಿ ಹಿಡಿಸಲಾಗ್ಯದ.
ಒಂದು ದಿವಸ ಗಿಡದಾಗ ಹೂವಾಗಿಲ್ಲ, ಹಣ್ಣಾಗಿಲ್ಲ, ಯಾರಿಗೆ ಸೈತೆ ನೆರಳ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಅಂತ ಗಿಡ ತಗೊಂಡು ಏನು ಮಾಡೋದೈತಿ?
ಸಣ್ಣ ಕಡ್ದು ಒಲಿಗೆ ಹಚ್ಚುದೈತಿ.
ಇನ್ನು ಹಸು ಇದ್ದು ಫಲವೇನು ಹಯನವಿಲ್ಲ ದನಕ. ಹಸು ಅಂದರೆ ಆಕಳು.
ಆಕಳು.
ಆಕಳು ನೋಡಕ್ ಬಹಳ ದೊಡ್ಡದದ,
ಎತ್ತರ ಐತಿ.
ಕೋಡು ನೋಡು ಸುದ್ದದವು, ಬಾಲು ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಸುತ್ತದವ.
ಆಕಳು ಮಾತ್ರ ಖಿಲಾರಿ ಐತಿ.
ಹೌದು.
ಆಕಳ ಸುಳ್ಯಾಗನು ಚಂದದ.
ಹೌದು.
ಎಲ್ಲದ್ರಾಗ ಆಕಳ ಚಂದದ, ಆಕಳ ಮಾತ್ರ ಹೊಟ್ಟೆ ಹಾಲು ಹಿಂಡಲಾಗ್ಯದ.
ಅಂತ ಆಕಳ ನಮಗೆ ಬ್ಯಾಡ್ರಿಪ್ಪ, ಬಹುತೇಕ ಕೆಲ್ಸದಾಗ ಇಲ್ಲದು.
ಇನ್ನ ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಇದು ಹೆಂಗ್ರಿ?
ನೋಡಕ್ ಬಹಳ ಚಂದ ಕಾಣಿಸ್ತಾರ, ಚೆಲುವು ಕಾಣಿಸ್ತಾರ, ಅವ್ರಂಗ ಚೆಲುವಿಕಿನೇ ಯಾರಿಗ ಇರುವುದಿಲ್ಲ.
ನೋಡ್ಲಿಕ್ ಕೆಂಪು ಕಾಣ್ತಾರ ಕೈ ಕಣ್ಣಿಗೆ.
ಚಲೋ ಇದ್ದವ್ರ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನ್ ಮಾಡೋದೈತಿ?
ಏ, ನಾವ್ ಹೋಗ ಮುಂದ್ ಗಾಡಿಗೆ ಹೇಳ್ತೀನಿ, ಈಗ ಹೇಳಲ್ಲ.
ಎಷ್ಟೋ ಮಂದಿ ದೇವರ ಗುಡಿಗೆ ಬಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ.
ಹೌದು.
ಅವ್ರ ಬಲ್ಲಿನೂ ಭಕ್ತಿ ಅನ್ನೋದೇ ಇರ್ಲಿ ಅಂದ್ರೆ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ.
ಹೇಳ್ಯಾರ.
ಇರ್ಲಿ ಪುಣ್ಯಾತ್ಮರೇ.
ಪುಣ್ಯಾತ್ಮರೇ, ಹೌದು
ಇವತ್ತಿನ ದಿವಸ ವಿಷಯ ಏನಂತ ಕೇಳಿದ್ರ,
ಏನ್ರಿ?
ಕೊಡುವುದು ಶ್ರೇಷ್ಠ ಏನು ತಗೊಳ್ಳುವುದು ಶ್ರೇಷ್ಠ
ಅಂದ ಕೂಡ್ಲೆ
ಅಂದ ಕೂಡಲೇ ನಮ್ಮ ಸರ್ ಅವ್ರು ಹೇಳಿದ್ರು.
ಏನ್ ಹೇಳ್ತಾರೆ?
10 ತಲೆ ರಾವಣಗ
ಹಾ
6 ಕೋಟಿ ಆಯುಷ್ಯ ಕೊಟ್ಟ ಪರಮೇಶ್ವರ.
ಪರಮೇಶ್ವರ
ಆತ್ಮಲಿಂಗ ಕೊಟ್ಟ.
ಹೌದು.
ಇವ ತಗೊಂಡು ಏನು ಕೂನ ಉಳಿಸದ?
ಹಾ ಏನಾದ?
ಖರೆ ಇವನಿಂದ ಗಣಪತಿ ಆತ್ಮಲಿಂಗ ತಗೊಂಡ. ಗಣಪತಿ ಆತ್ಮಲಿಂಗ ತಗೊಂಡು ಕೆಳಗೆ ಇಟ್ಟ. ಅವ ಗಣಪತಿ ತಗೊಂಡು ಆ ಲಿಂಗಕ್ಕೆ ಕೆಳಗೆ ಇಟ್ಟ ಕೂಡಲೇನೆ ಅಲ್ಲಿ ಗೋಕರ್ಣ ಅಂತೇಳಿ ಒಂದು ಪುಣ್ಯಕ್ಷೇತ್ರ ಆಗ್ಯದ.
ಹೌದು.
ಇದು ಆ ರಾವಣನ ಕೈಯಂದು ಗಣಪತಿ ತಗೊಂಡು ಇಟ್ಟಿದ್ರ ಸಲುವಾಗಿ ಅಲ್ಲಿ ಗೋಕರ್ಣ ಅಂತೇಳಿ ಆಗ್ಯದ, ಪುಣ್ಯಕ್ಷೇತ್ರ ಆಗ್ಯದ.
ಹೌದು.
ಅಲ್ಲಿ ಹೋಗಿ ನೋಡಿದ್ರು ಸಿಗ್ತದ.
ಸಿದ್ಧಾಂತ ಹೌದು.
ಸಿದ್ಧಾಂತ ಐತಿ. ಜಗತ್ತಿನೊಳಗೆ ತಗೊಳ್ಳುವುದೇ ಶ್ರೇಷ್ಠ ಐತಿ.
ಹೌದು.
ತಗೊಂಡಿದ್ರಿಂದ ಏನಾಯ್ತು?
ಏನಾಯ್ತ್ರಿ?
ಏನಾಯ್ತು ಅಂತ ಕೇಳಿದ್ರ, ನಮ್ಮ ಹಾಲ ಮತದೊಳಗ ಕಳವಿ ನಾರಾಯಣಗೌಡ ಶಿವನ ಸೇವಾ ಮಾಡ್ತಿದ್ದ.
ಏನು? ಯಾರೋ? ಕಳಿವ ನಾರಾಯಣಗೌಡ
ಶಿವನ ಸೇವಾ ಮಾಡ್ತಿದ್ದ.
ಮಾಡ್ತಿದ್ದ.
ಮುಂದ ಕಾಶಿ ಯಾತ್ರೆ ಮಾಡ್ಬೇಕಲ್ಲಕತ್ತ.
ಹೌದು.
ಯಾರು? ಕಳವಿ ನಾರಾಯಣಗೌಡ.
ಹೌದು.
ಕಾಶಿ ಯಾತ್ರೆ ಮಾಡಬೇಕು. ಕಾಶಿ ಯಾತ್ರೆಗೆ ಹೋಗೋಕ್ಕಿಂತ ಮುಂಚಿತವಾಗಿ ಆ ಶಿವನ ಸೇವಕ ಯಾರಿಗಾದ್ರೂ ನೇಮಿಸಿ ಹೋಗಬೇಕಂತೇಳಿ ಅಲ್ಲಿ ಬರಮ ದೇವರಿಗೆ ನೇಮಿಸದ. ಬರಮ ದೇವರಿಗೆ ತನ್ನ ತಂಗಿಯಾಗಿರ್ತಕ್ಕಂಥ ಸೂರಮ ದೇವಿಗೆ ಕೊಟ್ಟು ಲಗ್ನ ಮಾಡಿ ಬರಮ ದೇವರಿಗೆ ಶಿವನ ಸೇವಕ್ಕಿಟ್ಟು ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ.
ಹೋದ.
ಹೋದ, ಹೋಗಿ ಮರಳಿ ಬಂದ.
ಬಂದ.
ಮರಳಿ ಬಂದ ಕೂಡಲೇ ಶಿವ ಬರಮದೇವರ ಸೇವೆ ಒಳಗ ತಲ್ಲೀನಾಗಿದ್ದ.
ಹೌದು ಹೌದು.
ಮೈ ಮರ್ತಿದ್ದ.
ಹಾ.
ಮೈ ಮರ್ತಿದ್ದ. ಈ ಕಳವಿ ನಾರಾಯಣಗೌಡ ಹೊಟ್ಟೆ ಕಿಚ್ಚಾಯ್ತು.
ಹೌದು.
ನಾನು ಸೇವೆ ಮಾಡೀನಿ, ಭಗವಂತ ಒಂದು ದಿವಸ ಹಿಂಗ್ ಮೈ ಮರ್ತಿಲ್ಲ.
ಹಾ.
ಈ ಬರಮದೇವರ ಸೇವಕ್ಕೆ ಇವ ಶಿವ ಮೈ ಮರ್ತಾನಲ್ಲ.
ಹೌದು.
ಅಂತ ಸೇವೆ ಇವ ಏನ್ ಮಾಡಿರ್ಬೇಕು?
ಹಾ.
ಹೆಂಗಾರ ಮಾಡಿ ಇವನಿಗೆ ಸೇವೆ ಮಾಡಿಸೋದು ನಾನು ಬಿಡಿಸ್ಬೇಕಂತೇಳಿ ಕಳವಿ ನಾರಾಯಣಗೌಡ ಶಿವನಲ್ಲಿ ಹೋಗಿ ಮೂರು ಮಾತು ಹೇಳ್ತಾನ.
ಏನಂತ?
ನಾನು ಕಾಶಿ ಯಾತ್ರೆಗೆ ಹೋಗಿ ಬಂದೀನಿ, ಹೋಗಿ ಬರುವಂತ ಸಮಯದೊಳಗ ಮೂರು ಮಾತು ಕಲಿತು ಬಂದೀನಿ ನಾನು.
ಹೌದು ಹೌದು.
ಏನು ಕಲಿತು ಬಂದೀನಿ?
ಏನ್ರಿ?
ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ಲ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ಬಂಜಿಯರ ಕೈಲಿ ಮುಟ್ಟಿ ಸೇವಾ ಮಾಡ್ಕೋಬಾರ್ದು. ಇವು ಮೂರು ಮಾತನ್ನ ಕಲಿತು ಬಂದಿನ ಅಂತೇಳಿ ಕಳವಿ ನಾರಾಯಣಗೌಡ ಶಿವನಲ್ಲಿ ಹೇಳ್ದ.
ಹೇಳ್ದ.
ಹೇಳ್ದ ಕೂಡಲೇ ಭಗವಂತ ಗೊತ್ತಾಯ್ತು ಬರಮದೇವ್ರಿಗೆ ಮಕ್ಕಳಿಲ್ಲ ಅನ್ನೋದು.
ಹೌದು.
ಎಲ್ಲಾ ಪಟ್ಟು ಮುಗಿದು ಹೋಗಿದ್ದು.
ಹೌದು ಹೌದು.
ಅವಾಗ ಶಿವ ಅಂತಾನ ಬರಮದೇವರಿಗೆ.
ಏನತ್ರಿ?
ಬರಮದೇವರ, ನಿನ್ನಗಂತೂ ಮಕ್ಕಳಿಲ್ಲ, ನಿನ್ನ ಕೈಲಿ ನಾ ಮುಟ್ಟಿ ಸೇವಾ ಮಾಡ್ಕೊಳ್ಳಲ್ಲ, ಸೇವೆ ಬಿಟ್ಟು ಹೋಗತ್ ಹೇಳ್ದ.
ಹೇಳ್ದ.
ಹೋಗಂದ ಕೂಡಲೇ ಬರಮದೇವ್ರಿಗೆ ದುಃಖ ಬರ್ಲಕತ್ತು.
ಹೌದು ಹೌದು.
ಯಪ್ಪಾ, ದಿನಾಲು ನಿನ್ನ ಸೇವೆ ಮಾಡಿದ್ರೆ ನನಗೆ ಖುಷಿ ಆಗ್ತಿತ್ತು, ನನಗೆ ಸಂತೋಷ ಆಗ್ತಿತ್ತು, ನನ್ನ ಮನಸ್ಸಿಗೆ ತೃಪ್ತಿ ಆಗ್ತಿತ್ತು.
ಹೌದು. ಹೌದು.
ನಿನ್ನ ಸೇವೆ ಬಿಟ್ಟರು ನನಗೆ ಬ್ಯಾರೆ ಏನು ಗೊತ್ತಿಲ್ಲ ಭಗವಂತ, ನಿನ್ನ ಸೇವಾ ಬಿಡಿಸಬೇಡ ಅಂದ್ರು ಕೂಡ ನಿನ್ನ ಹೊಟ್ಟೆಲೆ ಮಕ್ಕಳಿಲ್ಲ ಬರಮದೇವರ, ನಿನ್ನ ಕೈಲಿ ನಾನು ಮುಟ್ಟಿ ಸೇವೆ ಮಾಡ್ಕೊಳ್ಳಲ್ಲ, ನೀವು ಹೋಗ್ ಅಂದ ಕೂಡಲೇನೆ ಬರಮದೇವರ ಅಳ್ಕೋತ ಅಳ್ಕೋತ ಮನೆಗೆ ಬಂದ.
ಬಂದ.
ಮನೆಗೆ ಬಂದ ಕೂಡಲೇ ಸೂರಮದೇವಿ ಕೇಳ್ತಾಳ ಗಂಡಗ, ಪತಿನಾಥ,
ಏನತ್ರಿ? ಪತಿದೇವ,
ದಿನಾಲು ಶಿವನ ಸೇವೆ ಮಾಡಿ ನಕ್ಕೋತ ಖುಷಿದಿಂದ ಆನಂದದಿಂದ ಹೌಸಿಗೆ ಮನೆಗೆ ಬರ್ತಿದ್ರಿ.
ಹೌದು.
ಇವತ್ತ್ಯಾಕ ಹಾಲಗಲ್ಲ ಹವಳಗ ತುಟ್ಟಿ ಬಾಡ್ಯವ ಪತಿದೇವ ಅಂದ ಕೂಡಲೇನೆ ಅವಾಗ ಬರಮ್ ದೇವ್ರು ಹೇಳ್ತಾನ ಹೆಂಡತಿ ಸೂರಾವತಿಗೆ, ಸತಿ
ಏನತ್ರಿ? ಸತಿ,
ನಿಮ್ಮ ಅಣ್ಣ ಮೂರು ಮಾತು ಕಲಿತು ಬಂದಾನ.
ಹೌದು.
ಒಟ್ಟಿದ ಕುಳದಾನ ನೋಡಬಾರ್ದಂತ, ಸಲ್ಲ ಹೈದಿದ ಗಿಡ ನೋಡಬಾರ್ದಂತ, ಹುಟ್ಟು ಬಂಜಿಯರ ಕೈಲಿ ಮುಟ್ಟಿ ಸೇವೆ ಮಾಡ್ಕೋಬಾರ್ದಂತ. ನಮಗ ಮಕ್ಕಳಿಲ್ಲ ಸೂರಾವತಿ, ಅದರ ಸಲುವಾಗಿ ನಮ್ಮ ಕೈಲಿ ಶಿವ ಮುಟ್ಟಿ ಸೇವೆ ಮಾಡ್ಕೊಳ್ಳಲಕತ್ತಾನ. ಶಿವನ ಸೇವಾ ಬಿಟ್ರೆ ನನಗೆ ಬೇರೆ ಏನೂ ಗೊತ್ತಿಲ್ಲ, ನನಗೆ ಬಿಡಿಸಿ ಕಳ್ಸ್ಯಾನ, ಅದರ ಸಲುವಾಗಿ ನನಗೆ ದುಃಖ ಆಗ್ಲಕತ್ತದ, ಅದಕ್ಕೆ ನಾ ಅಳ್ಳಕತ್ತೀನಿ ಅಂತೇಳಿ ಗಂಡ ಹೇಳ್ದ.
ಹೇಳ್ದ.
ಅವಾಗ ಸೂರಮ್ಮ ದೇವಿ ತಾಳ, ಪತಿದೇವ, ಅಳಲಕ್ ಹೋಗ್ಬೇಡ್ರಿ, ಅಳಬೇಡ್ರಿ, ಶಿವನಲ್ಲಿ ಹೋಗಿ ನಾನು ಫಲಸಂತನ ತಗೊಂಡು ಬರ್ತೀನಿ ಅಂತ ಹೇಳಿದ್ರು ಸೂರಮ್ಮದೇವಿ.
ಏನತ್ರಿ? ಹೌದು. ಹಾ. ಹೇಳಿದ್ರು.
ತಗೊಂಡು ಬರ್ತೀನಿ ಅಂತ ಹೇಳಿ ಕೈಲಾಸಕ್ಕೆ ಬಂದ್ರು.
ಹೌದು.
ಕೈಲಾಸಕ್ಕೆ ಬಂದು ಶಿವನಲ್ಲಿ ಶರಗೊಡ್ಡಿ ಬೀಳ್ತಾಳ.
ಏನಂತ?
ಪತಿನಾಥ, ನನ್ನ ಬಂಜಿತನ ನೀಗಿಸು, ನನ್ನ ಬಂಜಿತನ ಹೋಗಲಾಡಿಸು, ನನಗ ಫಲಸಂತನ ಕೊಡುವಂದ್ರು ಸೂರಮದೇವಿ.
ಹೌದು. ನೀಗಿಸು, ಹಾ. ಹೌದು.
ಅವಾಗ ಶಿವ ಹೇಳ್ತಾನ, ಸೂರಮದೇವಿ, ನಿನ್ನ ಭೋಗದಾಗ ಮಕ್ಕಳೇ ಇಲ್ಲ ಅಂತ ಹೇಳ್ದ.
ಏನತ್ರಿ? ಹೇಳ್ದ.
ನಿನ್ನ ಭೋಗದಾಗ ಮಕ್ಕಳಿಲ್ಲ ಅಂದ ಕೂಡಲೇ ಸೂರಮದೇವಿ ಅಂತಾಳ, ಯಪ್ಪ, ನಿನ್ನಲ್ಲಿ ನಾನು ಫಲಸಂತನ ತಗೊಂಡು ಹೋಗ್ಲಿಕ್ಕೆ ಬಂದೀನಿ.
ಏನಂತ? ಹೌದು.
ನೀ ನನ್ನ ಫಲಸಂತನ ಕೊಡಬೇಕು, ಇಲ್ಲ ಅಂದ್ರೆ ನಾನು ಆ ಇದೇ ಶಿವಲಿಂಗದ ಗದ್ದಿಗೆಗೆ ಹಣಿ ಹೊಡೆದು ಪ್ರಾಣ ಕೊಡ್ತೀನಿ ಅಂತೇಳಿ ಶಿವಲಿಂಗದ ಗದ್ದಿಗೆಗೆ ಸೂರಮದೇವಿ ಹಣಿ ಹೊಡೆದು ಪ್ರಾಣ ಕೊಡ್ತಿದ್ರು. ಯಾರು? ಆ ಶಿವ ಏನ್ ಮಾಡ್ದಂತ ಕೇಳಿದ್ರ, ಆ ಶಿವನಿಂದ ಹಣಿ ಬೆವರೊಂದು ಸೂರಮದೇವಿ ಉಡ್ಯಾಗ ಬಿತ್ತು.
ಹೌದು. ಬೆತ್ತು.
ಅದೇ ಹಣಿ ಬೆವರು ಸೂರಮದೇವಿ ತಗೊಂಡು ತಗೊಂಡು ಕೂಡಲೇನೆ ಹಾಲು ಮತದೊಳಗ ಬೀರ್ ದೇವ್ರು ಹುಟ್ಟಿ ಬಂದನ ಹಣಿ ಬೆವರು.
ತಗೊಂಡು ಹೌದಾ? ಖರೆ ಮಾತ.
ಅದೇ ಹಣಿ ಬೆವರು ತಗೊಂಡು ಅದೇ ಹಣಿ ಬೆವರದಿಂದ ಬೀರ್ ದೇವರು ಹುಟ್ಟಿ ಬಂದ. ಬೀರ್ ದೇವರ ಗುಡಿ ಹಳ್ಳಿ ಹಳ್ಳಿ ಹುಟ್ಟ್ಯಾವ.
ಹೌದು ಹೌದು.
ಕೆಟ್ಟ ದೈತರ ಮರ್ದನ ಆಗ್ಯಾದ, ಶ್ರೇಷ್ಠರನ್ನ ಪರಿಪಾಲನೆ ಆಗ್ಯಾದ.
ಹಾ. ಹೌದು.
ಇದು ಸೂರಮದೇವಿ ಹಣಿ ಬೆವರ ತಗೊಂಡಿದ್ರ ಸಲುವಾಗಿ ಜಗತ್ತಿನೊಳಗ ಹಾಲ ಮತದೊಳಗ ಕೀರ್ತಿ ಉಳ್ದ.
ಉಳ್ದ ಉಳ್ದ.
ಆ?
ಹೌದು.
ಏನ್ ಉಳ್ದದ?
ಕೀರ್ತಿ ಉಳ್ದದ.
ಖರೆ ಫಲಸಂತ ಯಾರು ಭಗವಂತ ಕೊಡವಿದ್ದಂದ್ರ
ಹಾ.
ಎಷ್ಟೋ ವರ್ಷ ಬರಮದೇವ್ರ ಸೇವಾ ಮಾಡ್ಯಾನ.
ಹೌದು.
ಮತ್ತ ಅವಾಗೆ ಕೊಡ್ಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ?
ಯಾಕೆ ಕೊಡ್ಲಿಲ್ಲ?
ಸೂರಮದೇವಿ ಹಠ ತೊಟ್ಟು ಶಿವಲಿಂಗದ ಗದಿಗೆ ಹಣಿ ಹೊಡೆದ ಪ್ರಾಣ ಕೊಡ್ಬೇಕನ್ನೋದ್ರಾಗ ಶಿವನ ಹಣಿ ಬೆವರಿನಿಂದ ಒಂದು ಬೆವರ ಹುಡ್ಯಾಗ ಬಿದ್ದದ, ಅದೇ ಬೆವರಿನಿಂದ ಬೀರ್ ದೇವ್ರು ಹುಟ್ಟ್ಯಾನ. ಅದು ಹಣಿ ಬೆವರು ತಗೊಂಡಳ ಅಂತ ಹೇಳಿ.
ಹೌದು.
ಹಣಿ ಬೆವರು ತಗೊಂಡಳ ಅಂತ ಹೇಳಿ ಬೀರ್ ದೇವ್ರು ಹುಟ್ಟಿ ಬಂದನ. ಜಗತ್ತಿನೊಳಗ ಬೀರ್ ದೇವರ ಗುಡಿ ಹಳ್ಳಿ ಹಳ್ಳಿಗೆ ಅದಾವ ಹನುಮಣ್ಣ.
ಹೌದು, ಅದಾವ.
ಅದಕ್ಕೆ ಜಗತ್ತಿನೊಳಗ ತಗೊಂಡಿದೆ ಶ್ರೇಷ್ಠ ಐತಿ.
ಹಾ.
ಕೊಟ್ಟಿದ್ದು ಕಡಿಮೆ ಐತಿ ಅಂತಕ್ಕಂಥ ವಾದ ನಮ್ಮದೈತಿ.
ಕಡಿಮೆ ಐತಿ. ಐತಿ.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಅಣ್ಣ ತಮ್ಮರ ದುಃಖದ ಖ್ಯಾಲಿಯನ್ನು ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಅಲ್ಲರೇ ಹಾಡಿ
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.